ಗುಲಾಬಿ ಹೂವಿನ ದಳಗಳನ್ನು ನಾವು ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದ್ರಲ್ಲಿ ಬಳಸ್ಕೊಳ್ಬಹುದು. ಯಾವ ರೀತಿ ಬಳಸಬಹುದು, ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಟ್ಕೊಳ್ಬಹುದು ಗುಲಾಬಿ ಹೂವಿನ ದಳಗಳನ್ನು ಬಳಸಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಗುಲಾಬಿ ಹೂವಿನ ದಳಗಳು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳಬಹುದು. ನಾವು ಇದನ್ನು ಕ್ಲೀನ್ ಮಾಡಿ ಇಟ್ಕೊಂಡು ಫಸ್ಟಿಗೆ ತೊಳ್ಕೊಂಡು ಆಮೇಲೆ ಅದನ್ನು ಬಳಸಬಹುದು, ಯಾವುದೇ ರೀತಿಯ Home Remedy ಮಾಡೋದಿದ್ರೂ ಕೂಡ. ಮೊದಲನೇದಾಗಿ, ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಮಾನಸಿಕ ಒತ್ತಡ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಲ್ವಾ? ಪ್ರತಿನಿತ್ಯ ತುಂಬಾ ಸುಸ್ತಾಗಿರುತ್ತೆ, ಮಾನಸಿಕ ಒತ್ತಡ. ಇನ್ನು ಕೆಲವರಿಗೆ ನಿದ್ರಾಹೀನತೆ ಸಮಸ್ಯೆ ಕೂಡ ಇರುತ್ತೆ. ಅಂಥವ್ರಿಗೆಲ್ರಿಗೂ ಕೂಡ ಈ ಗುಲಾಬಿ ಹೂವು ತುಂಬಾನೇ ಒಳ್ಳೆಯದು. ಗುಲಾಬಿ ಹೂವಿನ ದಳಗಳನ್ನು ಸ್ನಾನದ ನೀರಿಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅದರ ಸ್ಮೆಲ್ಲಿಗೆ ತುಂಬಾನೇ ಫ್ರೆಶ್ ಫೀಲ್ ಆಗುತ್ತೆ. ಹಾಗೆಯೇ ನಮ್ಮ ಮೈಂಡ್ ಕೂಡ ತುಂಬಾನೇ ರಿಲೀಫ್ ಅಂತ ಅನ್ಸುತ್ತೆ. ಇದರಿಂದಾಗಿ ಇಡೀ ದಿನದ ಸುಸ್ತು, ಒತ್ತಡ ಎಲ್ಲವೂ ಕೂಡ ಕಡಿಮೆ ಆಗ್ತವೆ. ಇನ್ನು ಸೋಂಕು ನಿವಾರಿಸುವಂತಹ ಶಕ್ತಿ ಗುಲಾಬಿ ಹೂವಿಗಿದೆ. ಗುಲಾಬಿ ಹೂವಿನ ದಳಗಳನ್ನು ನಾವು ಚೆನ್ನಾಗಿ ತೊಳ್ಕೊಂಡು ಬಳಸಬಹುದು ಮನೆಮದ್ದು ಮಾಡೋದಕ್ಕೆ. ಯಾರಿಗೆ UTI ಸಮಸ್ಯೆ ಇರುತ್ತೆ, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್, ಮೂತ್ರಕೋಶದಲ್ಲಿ ಸೋಂಕು ತುಂಬ ಜನರಿಗೆ ಕಾಡ್ತಿರುತ್ತೆ ಅಲ್ವಾ? ಯೂರಿನ್ ಇನ್ಫೆಕ್ಷನ್ ಪದೇ ಪದೇ ಆಗ್ತಿರುತ್ತೆ, ಅದರಲ್ಲೂ ಲೇಡೀಸ್ಗಂತೂ ತುಂಬಾ ಜಾಸ್ತಿ ಆಗುತ್ತೆ ಅಂತಲೇ ಹೇಳಬಹುದು. ಅಂಥವರು ಈ ಗುಲಾಬಿ ಹೂವಿನ ದಳಗಳನ್ನು ಬಳಸ್ಕೊಳ್ಬಹುದು. ಇದರಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಗುಣ ಇರೋದ್ರಿಂದ ನಾವು ಈ ಗುಲಾಬಿ ಹೂವಿನ ದಳಗಳನ್ನು ನೀರಲ್ಲಿ ಕುದಿಸಿ ನಮಗೆ ಎಲ್ಲಿ ಇನ್ಫೆಕ್ಷನ್ ಥರ ಆಗಿದೆ ಅಥವಾ ತುರಿಕೆ ಇರುತ್ತೆ, ಸೋಂಕು ಆಗಿರುತ್ತೆ, ಅಲ್ಲಿ ವಾಶ್ ಮಾಡ್ಕೊಳ್ಬಹುದು. ಅಥವಾ ಸ್ನಾನದ ನೀರಿಗೆ ಕೂಡ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬಹುದು. ಈ ಥರ ಮಾಡೋದ್ರಿಂದ ಕೂಡ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಇನ್ನು ಮಲಬದ್ಧತೆ ಸಮಸ್ಯೆ ಇರೋರಿಗೆ ಕೂಡ ತುಂಬಾ ಒಳ್ಳೆಯದಿದು. ಇದರಲ್ಲಿ ನಾರಿನ ಅಂಶ ಹೇರಳವಾಗಿ ಸಿಗುತ್ತೆ. ಗುಲಾಬಿ ಹೂವಿನ ದಳಗಳನ್ನು ಚೆನ್ನಾಗಿ ತೊಳೆದು ಅದನ್ನು ಸ್ವಲ್ಪ ಪೇಸ್ಟ್ ಮಾಡಿಕೊಂಡು ಬಿಸಿ ಹಾಲಿಗೆ ಹಾಕ್ಕೊಂಡು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕುಡಿಬಹುದು. ಇದರಿಂದಾಗಿ ಮಲಬದ್ಧತೆ ಸಮಸ್ಯೆ ಇರೋದಿಲ್ಲ. ಇನ್ನು ಲೇಡೀಸ್ಗೆ ತುಂಬ ಜನಕ್ಕೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ ಅಲ್ವಾ, ಅನಿಯಮಿತವಾದ ಮುಟ್ಟು, ಪ್ರತಿ ತಿಂಗಳು ಕರೆಕ್ಟಾಗಿ ಮುಟ್ಟಾಗಲ್ಲ ಅನ್ನೋರು, ಅಂಥವ್ರು ಕೂಡ ಇದನ್ನು ಬಳಸಬಹುದು. ಗುಲಾಬಿ ಎಸಳನ್ನು ಹಾಗೇನೆ ತಿನ್ನಬಹುದು. ಇನ್ನು ಪೀರಿಯಡ್ಸ್ ಟೈಮಲ್ಲಿ ತುಂಬಾ ಪೇಯ್ನ್ ಬರ್ತಾ ಇದ್ರೆ, ತುಂಬಾ ನೋವು, ಹಾಗೇನೆ ತುಂಬಾ ಬ್ಲೀಡಿಂಗ್ ಆಗ್ತಾ ಇದ್ರೆ ಅಂಥವ್ರು ಕೂಡ ಗುಲಾಬಿ ಹೂವಿನ ದಳಗಳನ್ನು ತಿನ್ನಬಹುದು. ಇದರಿಂದಾಗಿ ಇರ್ರೆಗ್ಯುಲರ್ ಪೀರಿಯಡ್ಸ್ ಕಡಿಮೆ ಆಗುತ್ತೆ, ಪೀರಿಯಡ್ಸ್ ಟೈಮಲ್ಲಿ ಬರುವಂತಹ ನೋವು ಎಲ್ಲ ಕೂಡ ಕಡಿಮೆ ಆಗುತ್ತೆ. ಇನ್ನೊಂದು ತುಂಬಾ ಮುಖ್ಯವಾದ ಬೆನಿಫಿಟ್ ಹೇಳಬೇಕಾಗಿರೋದು ಅಂತ ಹೇಳಿದರೆ, ಚರ್ಮದ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಇದು ಅಂತಲೇ ಹೇಳಬಹುದು. ಯಾವುದೇ ರೀತಿಯ ಚರ್ಮಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳಿದ್ರೂ ಕೂಡ ನಾವು ಇದನ್ನು ಒಂದು ಬೆಸ್ಟ್ ಮನೆಮದ್ದು ಅಂತಲೇ ಬಳಸಬಹುದು.
ನಾರ್ಮಲಾಗಿ ತುಂಬ ಜನ ರೋಸ್ ವಾಟರೆಲ್ಲ ಯೂಸ್ ಮಾಡೇ ಮಾಡ್ತಾರೆ ಅಲ್ವಾ, ಅದನ್ನು ಕೂಡ ಬಳಸಬಹುದು. ಅಥವಾ ನಾವು ಮನೆಯಲ್ಲೇ ಸಿಂಪಲ್ ಆಗಿ ಕೂಡ ಕೆಲವೊಂದು ಮನೆಮದ್ದುಗಳನ್ನು ಮಾಡ್ಕೊಳ್ಬಹುದು. ಇನ್ನು ತುಂಬ ಜನಕ್ಕೆ ಡಾರ್ಕ್ ಸರ್ಕಲ್ ಇರುತ್ತೆ ಅಲ್ವಾ, ಕಣ್ಣಿನ ಕೆಳಗಡೆ ತುಂಬಾ ಕಪ್ಪಾಗಿರುತ್ತೆ, ಅಂಥವರು ಈ ಗುಲಾಬಿ ಹೂವಿನ ದಳಗಳನ್ನು ಬಳಸ್ಕೊಳ್ಬಹುದು. ಅದರ ಪೇಸ್ಟನ್ನು ಮಾಡಿ ಹಾಲಿನ ಜೊತೆಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕಣ್ಣಿನ ಕೆಳಗಡೆ ಹಚ್ಚೋದ್ರಿಂದ ಡಾರ್ಕ್ ಸರ್ಕಲ್ಸ್ ಬೇಗನೆ ಕಡಿಮೆ ಆಗುತ್ತೆ. ಇನ್ನು ಇದನ್ನು ನಾವು ಒಂದು ಸ್ಕಿನ್ ಟೋನರ್ ಥರ ಕೂಡ ಬಳಸಬಹುದು. ಬರೀ ಮುಖಕ್ಕೆ ಅಂತ ಅಲ್ಲ, ಕೈ ಕಾಲು ಎಲ್ಲೇ ನಮಗೆ ಟ್ಯಾನ್ ಎಲ್ಲ ಆಗಿದ್ರೆ ಅಥವಾ ತುಂಬ ಡ್ರೈ ಎಲ್ಲ ಆಗ್ತಾ ಇದ್ರೆ ನಾವು ಇದನ್ನು ಬಳಸ್ಕೊಳ್ಬಹುದು. ನೀರಲ್ಲಿ ಗುಲಾಬಿ ಹೂವಿನ ದಳಗಳನ್ನು ಹಾಕಿ ಕುದಿಸಿ ಆ ನೀರಿಂದ ನಾವು ಮುಖ, ಕೈ ಕಾಲು ಎಲ್ಲವನ್ನ ಕೂಡ ತೊಳಿಬಹುದು. ಇದರಿಂದಾಗಿ ಚರ್ಮ ಸಾಫ್ಟ್ ಆಗುತ್ತೆ, ಹಾಗೆಯೇ ಗ್ಲೋ ಬರೋದಕ್ಕೆ ಕೂಡ ಸಹಾಯ ಆಗುತ್ತೆ. ಮುಖದಲ್ಲಿ ಎಲ್ಲ ತುಂಬ ಕಪ್ಪು ಕಲೆಗಳೆಲ್ಲ ಇದ್ರೆ ಕೂಡ ಕಡಿಮೆ ಆಗೋದಕ್ಕೆ ಸಹಾಯ ಆಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ಲಿ, ಯಾರಿಗೆ ತುಂಬ ಆಯಿಲಿ ಸ್ಕಿನ್ ಇರುತ್ತೆ, ಮುಖ ತುಂಬ ಎಣ್ಣೆ ಎಣ್ಣೆ ಅನಿಸ್ತಾ ಇರುತ್ತೆ, ಅಂಥವರು ಕೂಡ ಈ ನೀರಿಂದ ಮುಖ ತೊಳೆಯೋದ್ರಿಂದ ಆಯಿಲಿ ಅಂಶ ಕಡಿಮೆ ಆಗ್ತಾ ಹೋಗುತ್ತೆ. ಆಯಿಲಿ ಸ್ಕಿನ್ನನ್ನು ನಾವು ದೂರ ಮಾಡ್ಕೊಳ್ಬಹುದು. ನೋಡಿರಲ್ಲ, ಗುಲಾಬಿ ಹೂವಿನ ದಳಗಳನ್ನು ನಾವು ಯಾವ್ಯಾವ ರೀತಿಯ ಮನೆಮದ್ದಾಗಿ ಬಳಸಬಹುದು ಅಂತ ಹೇಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.